ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ನ ವಿಶೇಷ ಕಾರ್ಯಕ್ರಮ. amaran ಸಿನಿಮಾ ರಿಲೀಸ್ ಆಗಿ ತುಂಬ ಟೈಮ್ ಆಯಿತು, ಬಟ್ ನಾನು ನೋಡಿದ್ದು ನಿನ್ನೆ. ಯಾಕೆ ಅಂತಂತಂದರೆ ತಮಿಳ್ ಒರ್ಜಿನಲ್ ಆಗಿರೋದ್ರಿಂದ, ಒರ್ಜಿನಲ್ ಲ್ಯಾಂಗ್ವೇಜ್ ತಮಿಳ್ ಆಗಿರೋದ್ರಿಂದ ಕನ್ನಡದಲ್ಲಿ ಬಂದರೆ ನೋಡೋಣ, ಕ್ಲೀನಾಗಿ ಅರ್ಥ ಆಗುತ್ತೆ ಅಂತ ಕಾದೆ. ಸೊ ಬ್ಯೂಟಿಫುಲ್ ಮೂವಿ ಅಂತ ಹೇಳಬಹುದು. ಅದನ್ನು ಬ್ಯೂಟಿಫುಲ್ ಮೂವಿ ಅಂತ ಹೇಳೋದ್ಕಿಂತ ಹೆಚ್ಚಾಗಿ ಅದೊಂದು ರಿಯಲ್ ಸ್ಟೋರಿ ಅಂತ ಕೇಳಿದಾಗ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಸಿನಿಮಾ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಚೂರು ಕೂಡ ಎಲ್ಲೂ ಕೂಡ ಬೋರ್ ಆಗೋದಿಲ್ಲ. ನೈನ್ ಓ ಕ್ಲಾಕಿಗೆ ಶುರುವಾಗಿದ್ದ ಸಿನಿಮಾ ನಾನು ನೋಡೋಕೆ ಹೋದಾಗ ನೈಟು ಕರೆಕ್ಟಾಗಿ ಮುಗ್ದಿದ್ದು ಲೆವೆನ್ ಫಿಫ್ಟಿ ಟ್ವೆಲ್ ಆಗೇ ಹೋಗಿತ್ತು. ಸೊ ಬ್ಯೂಟಿಫುಲ್ ಆಗಿದೆ ಸಿನಿಮಾ ಮಾತ್ರ, ಅದ್ಭುತವಾದ ಸಿನಿಮಾ ಅಂತ ಹೇಳಬಹುದು. ಅಂದರೆ ರಿಯಲ್ ಸ್ಟೋರಿನ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ಆ ಒಂದು ಮಮ್ಮೂಟಿ ಚೇಟ, ಆ ಒಂದು ಕ್ಯಾರೆಕ್ಟರೇ ಸಕ್ಕದಾಗಿತ್ತು. ಅದ್ರ ಜೊತೆಗೆ ಶಿವಕಾರ್ತಿಕೇಯನ್ ಅವರ ಆ್ಯಕ್ಟಿಂಗ್ ಆಗಿರಬಹುದು, ಸಾಯಿ ಪಲ್ಲವಿ ಅವರ ಆ್ಯಕ್ಟಿಂಗ್ ಮತ್ತು ಆ ಹೇರ್ ಸ್ಟೈಲ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಅದೇ ಥರ ಹೇರ್ ಸ್ಟೈಲೆಲ್ಲ ಮಾಡಿಕೊಂಡು ಏ ಮಮ್ ಮಮ್ಮೂಟಿ ಏ ಚೇಟ ಆ ಥರ ಒಂದು ರೀಲ್ಸ್ ಎಲ್ಲ ಮಾಡುವಾಗ ನಾವು ಆದಷ್ಟು ನೋಡಿರ್ತೀರಿ. ಆ ಕರ್ಲಿ ಹೇರು ಕೆಲವೊಂದಿಷ್ಟು ಜನರಿಗೆ ಕ್ಯೂಟಾಗಿ ಸೂಟ್ ಆಗಿರುತ್ತೆ, ಇನ್ನು ಕೆಲವೊಂದಿಷ್ಟು ಜನ ನೋಡಬಾರ್ದು ಆ ರೀತಿಯಾಗಿ ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಹೊರತುಪಡಿಸಿದ್ರೆ ಆ ರಿಯಲ್ ಸ್ಟೋರಿ ತುಂಬ ಅದ್ಭುತವಾಗಿದೆ. ಸ್ಟಾರ್ಟಿಂಗಿಂದ ಒಂದು ಮಿಡಲ್ವರೆಗೂ ತುಂಬ ಫನ್ ಫನ್ ಆಗಿರುತ್ತೆ. ಈ ಶಿವಕಾರ್ತಿಕೇಯನ್ ಅಮ್ಮ ಹಾಗೆ ಸಾಯಿ ಪಲ್ಲವಿದು ಸ್ವಲ್ಪ ಕಾಮಿಡಿ ಚೆನ್ನಾಗಿರುತ್ತೆ. ಯಾಕಂದರೆ ಇವರು ಮಲಯಾಳಿ ಹುಡುಗಿ ಆಗಿರ್ತಾರೆ, ಅವರು ಹಿಂದೂ ಆಗಿರ್ತಾರೆ. ಮ ಇವರು ಕ್ರಿಶ್ಚಿಯನ್ನು, ಅವರು ಹಿಂದೂ ಆಗಿರ್ತಾರೆ. ಲವ್ ಮ್ಯಾರೇಜ್ ಆಗಿರೋದ್ರಿಂದ ಒಂದು ಚಿಕ್ಕ ಚಿಕ್ಕದಾಗಿ ಪುಟ್ ಪುಟ್ಟದಾಗಿ ಕಾಮಿಡಿಗಳು ನಡೀತಾ ಇರುತ್ತೆ. ಒಂದು ಸ್ವಲ್ಪ ಫನ್ ಆಗಿರುತ್ತೆ. ಕೈ ತುತ್ತು ತಿನ್ಸೋದಾಗಿರ್ಬೋದು ಶಿವಕಾರ್ತಿಕೇಯನ್ ಅವ್ರ ಅಮ್ಮನ ಮುಂದೆ. ಆಗ ನಮ್ಮನೆ ಹುಡುಗಿ ನಮ್ಮನೆಗೆ ಬರೋ ಸೊಸೆ ಅಲ್ವಾ, ನಮ್ಮ ನಾವೇ ತಾನೇ ಚೆನ್ನಾಗಿ ನೋಡ್ಕೋಬೇಕು ಅಂತೆಲ್ಲ ಹೇಳೋದಾಗಿರಬಹುದು. ತುಂಬ ಚೆನ್ನಾಗಿದೆ. ಚಿಕ್ಕ ಚಿಕ್ಕದಾಗಿ ತುಂಬ ಕಾಮಿಡಿ, ತುಂಬ ಫನ್ ಅನ್ಸುತ್ತೆ ಸ್ಟಾರ್ಟಿಂಗಿಂದ ಒಂದು ಸ್ವಲ್ಪ ಮಿಡಲ್ವರೆಗೂ. ಯಾವಾಗ ಒಂದು ಬ್ರೇಕ್ ತೊಗೊಂಡು ವಾಪಸ್ ಬರ್ತೀವೋ ಅವಾಗ ಫೈರ್, ಯುದ್ಧ ಎಲ್ಲ ಶುರುವಾಗುತ್ತೆ. ಬಟ್ ಎಂಡಿಂಗ್ ಗೊತ್ತಿತ್ತು ಇದು ರಿಯಲ್ ಸ್ಟೋರಿ, ಮತ್ತು ಮುಕುಂದ್ ಅವರು ಇನ್ನು ಮುಂದೆ ಇರಲ್ಲ ಅನ್ನೋದು ಗೊತ್ತಿರುತ್ತೆ. ಬಟ್ ಆ ಸಿನಿಮಾ ನೋಡುವಾಗ ಆ ಒಂದು ಅಳೋದಾಗಿರಬಹುದು, ಆ ಮತ್ತು ಆ ಅಳಬಾರ್ದು, ಯಾರ ಮುಂದೆನೂ ನನ್ನ ಕಣ್ಣೀರು ಹಾಕ್ಬಾರ್ದು. ಅವ್ರ ಹಸ್ಬೆಂಡ್ ಒಂದು ಪ್ರಾಮಿಸ್ ತೊಗೊಂಡಿರ್ತಾರೆ, ನೀನು ಯಾರ ಮುಂದೆನೂ ಅಳಬಾರ್ದು ಯಾವತ್ತೂ ಕೂಡ ಅಂತ ಹೇಳಿರ್ತಾರೆ. ಬಟ್ ಅವ್ರು ಸತ್ತೋಗಿದ್ದಾರೆ ಅಂತ ಕೇಳುವಾಗ ಅವಳು ಕಣ್ಣೀರು ಹಾಕ್ತಾ ಇರ್ತಾಳೆ. ಅದೇ ತಕ್ಷಣ ಅವ್ನು ಹೇಳಿರೋದನ್ನ ನೆನಪು ಮಾಡ್ಕೊಂಡು ಅವಳು ಒಂದು ಒಂದು ಹನಿನೂ ಕೂಡ ಕಣ್ಣೀರು ಹಾಕ್ದಲೆ ಎಲ್ಲದನ್ನು ಕೂಡ ಲೀಡ್ ಮಾಡುವಾಗ ಒಳಗಡೆ ಎಷ್ಟು ಪೇಯ್ನ್ ಇರುತ್ತೆ ಅಂತ ಆ ಸಿನಿಮಾನೇ ಹೇಳುತ್ತೆ. ಯಾರೆಲ್ಲ ಆ ಸಿನಿಮಾನ ಇನ್ನೂ ನೋಡಿಲ್ಲ, ಒಂದ್ಸಲ ಆ ಸಿನಿಮಾ ನೋಡಿ. ನನಗೆ ಆ ಸಿನಿಮಾ ನೋಡಿ ಏನಂತ ಅನ್ನಿಸ್ತು ಅಂತಂದರೆ, ಇಲ್ಲಿ ಈಗಿನ ಸೊಸೈಟಿಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ ಅದು ಇದು ಅಂತೇಳಿ ಜಗಳಗಳು, ಹೊಡೆದಾಟಗಳು ಬೇಕು ಅಂತ ಜಗಳ ಆಡ್ತಾರೋ ಅಥವಾ ರಾಜಕೀಯದ ಒತ್ತಡಕ್ಕೆ ಇಲ್ಲಿ ಜಗಳಗಳಾಗುತ್ತೋ ಅಥವಾ ಬೇಕು ಬೇಕು ಅಂತ ಹಿಂದೂಗಳೇ ಮುಸ್ಲಿಂ ಮೇಲೆ ಅಥವಾ ಮುಸ್ಲಿಮೇ ಹಿಂದೂ ಮೇಲೆ ಹಾಕಿ ಜಗಳ ಮಾಡ್ತಾರೋ, ಏನ್ ನಡೀತಿದೆ ಅಂತಾನೆ ಗೊತ್ತಾಗಲ್ಲ. ಬಟ್ ಆ ಬಾರ್ಡರ್ನ ನೋಡುವಾಗ ತೆಲುಗು, ತಮಿಳ್, ಮಲಯಾಳಂ, ಕನ್ನಡ, ಉರ್ದು ಎಲ್ಲ ಮಾತಾಡೋರು ಒಂದೇ ತಾಯಿ ಮಕ್ಳ ಥರ ನಮ್ಮನ್ನ ಕಾಯ್ತಾ ಇರ್ತಾರೆ ಇಲ್ಲಿ. ಆ, ಈ ಈ ಒಂದು ಮಿಲಿಟರಿ ಆ ಥರ ಒಂದು ಸಿನಿಮಾಗಳನ್ನ ನೋಡುವಾಗ ಆ ಒಂದು ಫೀಲ್ ಸಿಕ್ಕುತ್ತೆ. ಅದ್ಭುತವಾಗಿತ್ತು ಸಿನಿಮಾ. ಲಾಸ್ಟಿಗಂತೂ ನಾನು ನನ್ನ ಫ್ರೆಂಡ್ಸ್ ಯಾರೆಲ್ಲ ಹೋಗಿದ್ವಿ ಅಳ್ತಾ ಕುತ್ಕೊಂಡ್ವಿ. ಅಳ್ಬಾರ್ದು ಅಂತ ಅನ್ಕೊಂಡ್ರು ಕೂಡ ಸಾಯಿ ಪಲ್ಲವಿ ಆ್ಯಕ್ಟಿಂಗಲ್ಲಿ ಅಳ್ತಾ ಇಲ್ಲ ಅಂದ್ರೂ ಕೂಡ ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ. ಆ ಪರ್ಸಲ್ಲಿ ಅವಳದೊಂದು ಪುಟ್ಟ ಫೋಟೋ ಇಟ್ಕೊಂಡಿರೋದಾಗಿರ್ಬಹುದು, ಬ್ಯೂಟಿಫುಲ್ ಅಂತ ಹೇಳ್ಬಹುದು ಆ ಸಿನಿಮಾನ. ಆ ಲವ್ ಸ್ಟೋರಿ ಆಗಿರಬಹುದು, ಅವರಿಬ್ರು ಮನೇಲಿ ಫೈಟ್ ಮಾಡಿ ಒಪ್ಸೋದಾಗಿರ್ಬಹುದು, ಆ ನಂತರ ಅವರಿಬ್ರದ್ದು ಒಂದು ಮದುವೆ, ಮೂರು ಸಲ ಮದುವೆ ಆಗ್ತಾರೆ ಒಂದು ಸಿನಿಮಾದಲ್ಲಿ. ಅಂದ್ರೆ ಅವ್ರು ರಿಯಲ್ ಲೈಫಲ್ಲೂ ಕೂಡ ಮೂರು ಸತಿ ಮದುವೆ ಆಗಿರ್ತಾರೆ ಅಂತ ಅನ್ಕೊಳ್ತೀನಿ. ಹಾಗೆ ಅವ್ರ ಮಗಳ ಜೊತೆ ಹಾಡ್ ಹಾಡ್ ಹೇಳಿರೋದು ಒಂದು ವಿಡಿಯೋ ಕೂಡ, ರಿಯಲ್ ಆಗಿರೋ ವಿಡಿಯೋ ಕೂಡ ಆ ಸಿನಿಮಾ ಎಂಡಿಂಗಲ್ಲಿ ಆ ಮುಕುಂದ್ ಅವರ, ರಿಯಲ್ ಮುಕುಂದ್ ಅವರ ಒಂದು ವಿಡಿಯೋನ ರಿಲೀಸ್ ಮಾಡ್ತಾರೆ. ಅದನ್ನ ನೀವು ನೋಡಿದ್ರೆ ನಿಮಗೆ ಅನ್ಸಿರುತ್ತೆ ಎಷ್ಟು ಬ್ಯೂಟಿಫುಲ್ ಆಗಿತ್ತು ತಂದೆ ಮಗಳ ಬಾಂಧವ್ಯ ಅಂತ ಹೇಳ್ಬಿಟ್ಟು. ಬ್ಯೂಟಿಫುಲ್ ಸಿನಿಮಾ. ಯಾರಿನ್ನೂ ಆ ಸಿನಿಮಾನ ನೋಡಿಲ್ಲ ನೋಡಿ. ಆದಷ್ಟು ಪೈರಸಿ ಮಾಡಬೇಡಿ. ನೆಟ್ಫ್ಲಿಕ್ಸಲ್ಲಿ ಡಿಸೆಂಬರ್ ಮಂತಲ್ಲಿ ರಿಲೀಸ್ ಆಗ್ತಿದೆ ನೆಟ್ಫ್ಲಿಕ್ಸಲ್ಲಿ. ಬಟ್ ಸಿನಿಮಾ ಥಿಯೇಟ್ರಲ್ಲಿ ಇನ್ನೂ ಇದೆ, ಈಗ ಕನ್ನಡದಲ್ಲಿ ರಿಲೀಸ್ ಆಗಿದೆ. ಯಾರೆಲ್ಲ ಇನ್ನೂ ಸಿನಿಮಾನ ನೋಡಿಲ್ಲ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಲ್ರೆಡಿ ಯಾರೆಲ್ಲ ಸಿನಿಮಾನ ನೋಡಿದ್ದೀರಾ, ನಿಮಗೆ ಆ ಲವ್ ಸ್ಟೋರಿ ಬಗ್ಗೆ ಏನ್ ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಬಹುದು. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.